Good morning friends. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ ಮತ್ತು ಪೂರ್ತಿಯಾಗಿ ನೋಡ್ತಾ ಇಲ್ಲ. ಹೆಚ್ಚು ಕಡಿಮೆ 1500 ಜನ ನೋಡ್ತಾ ಇದ್ದೀರಾ, ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದುಃಖದಿಂದ ಈಗಿನ ಮೊದಲನೇ ವರ್ಡು 8281 ಇರಿಟೇಷನ್ ಅಂದರೆ ಕನ್ನಡದಲ್ಲಿ ಸಿಟ್ಟು ಅಥವಾ ಕೋಪ ಅಂತ ಆಗುತ್ತೆ. ಇರಿಟೇಷನ್ ಸ್ಪೆಲ್ಲಿಂಗ್ ಅಂತ ನೋಡಿ, IRRITATION, irritation ಆಗುತ್ತೆ. 8282 ವೆಕ್ಸೇಷನ್ ಅಂದರೆ ಕೂಡ ಕನ್ನಡದಲ್ಲಿ ಸಿಟ್ಟು ಅಥವಾ ಕೋಪ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, VEXATION, vexation ಅನ್ನಬೇಕು. ನಂತರ 8283 ಅನಾಯನ್ಸ್. ಅನಾಯನ್ಸ್ ಅನ್ಬೋದು, ಅನಾಯನ್ಸ್ ಅನ್ಬೋದು, ಎಲ್ಲ ಒಂದೇ. ಸ್ಪೆಲ್ಲಿಂಗು ಎಷ್ಟು ನೋಡಿ, ANNOYANCE, annoyance ಅಂದರೆ ಸಿಟ್ಟು ಅಥವಾ ಕೋಪ ಅಂತ ಆಗುತ್ತೆ. 8284 ಅಂದರೆ ಜಲಸ್ ಇದೆ. ಜಲಸ್ ಅಂದರೆ ಮತ್ಸರವುಳ್ಳ ಅಥವಾ ಹೊಟ್ಟೆ ಕಿಚ್ಚು ಅಂತ ಆಗುತ್ತೆ. JELOUS ಆಗುತ್ತೆ. ನಂತರ 8285 ENVIOUS ಅಂದರೆ ಕೂಡ ಕನ್ನಡದಲ್ಲಿ ಮತ್ಸರವುಳ್ಳ ಅಥವಾ ಹೊಟ್ಟೆ ಕಿಚ್ಚು ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, ENNVIOUS VS, ENVIOUS ಅಂದರೆ ಅರ್ಥ ಮತ್ಸರವುಳ್ಳ ಅಥವಾ ಹೊಟ್ಟೆ ಕಿಚ್ಚು ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much.